ಸ್ಟೇಜ್ ಮೇಲೆ ಅಮ್ಮ ಅಪ್ಪ ಇಬ್ಬರು ಕೂಡ ಡ್ಯಾನ್ಸ್ ಮಾಡಿದ್ರು. ಅದೊಂಥರ ನಿಮಗೆ ಒಂಥರ ಹಿಸ್ಟ್ರಿ ಅಂತಲೇ ಹೇಳಬಹುದು. ಯಾಕಂದರೆ ಯಾವತ್ತು ಆ ಥರ ಸಿಚುವೇಶನ್ ಕ್ರಿಯೇಟ್ ಆಗಿದೆಯೋ ನಮ್ಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಹೇಳೋದಾದರೆ?
ಅದೇ ನಮ್ಮ ಅಪ್ಪನಿಗೆ ಫಸ್ಟ್ ಆಫ್ ಆಲ್ ಸ್ಟೇಜ್ ಮೇಲೆಲ್ಲ ಬಂದು ನಿಂತ್ಕೊಳೋ ಧೈರ್ಯನೇ ಇಲ್ಲ. ಅವ್ರ ಪಾಪ ಬಂದು ಆ ಥರ ಡ್ಯಾನ್ಸ್ ಎಲ್ಲ ಮಾಡಿರೋದು ಒಂದು ದೊಡ್ಡ ವಿಷಯನೇ. And thank you so much ಅವ್ರಿಗೆ.
ಮಗ ಮಗಳು ಕೂಡ ಡ್ಯಾನ್ಸ್ ಮಾಡಿದ್ರು, ಅದನ್ನ ಯಾವ ಥರ ಎಂಜಾಯ್ ಮಾಡಿದ್ರು?
ಹೌದು, ಅದೇ ಅವಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಕಲಿತಾವಳೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಚೆನ್ನಾಗಿ ಆಡಿದ್ಲು. I am very happy. ಆಮೇಲೆ ಅವನು ಶಿಷ್ಯ ಚೆನ್ನಾಗಿ ಮಾಡ್ದ.
ಓಕೆ, ದರ್ಶನ್ ಸರ್ ಫ್ಯಾನ್ಸ್ ಕೂಡ ನಿಮ್ಮನ್ನು, ಅಂದರೆ ಅವ್ರದ್ದೊಂದು ಫ್ಯಾನ್ಸ್ಗಳು ನಿಮಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ದು ನಮ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ತು. ಅವರ ಪ್ರೀತಿಗೆ ನಿಮ್ಮ ಕಡೆಯಿಂದ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಆ್ಯಂಡ್ ನೀವು ಕೂಡ ಡಿ ಬಾಸ್ ಫ್ಯಾನ್ ಅಂತ ನಮಗೆಲ್ಲರೂ ಕೂಡ ಗೊತ್ತಿರುವಂಥ ವಿಚಾರ, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ಏನಿಲ್ಲ ಮೇಡಮ್, ಅವರು ಹೆಂಗೆ ಅಭಿಮಾನಿಗಳು ನಾನು ಹಂಗೆ ಅಭಿಮಾನಿ ಅವ್ರಿಗೆ.
ಹ್ಮ್
ಕೆಟ್ಟದ್ದು ಒಳ್ಳೇದು ಬಗ್ಗೆ ಮಾತಾಡೋಕ್ಕೆ ನಾನು ಯಾರೂ ಅಲ್ಲ.
ಹ್ಮ್
ನಾವು ಹೇಳೋ ಥರ ಒಂದು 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 ಕೂದಲು ಸಮಾನ ನಾವು ಯಾರೂ ಇಲ್ಲ ಅವ್ರಿಗೆ.
ಹ್ಮ್
ಅವ್ರವ್ರ ಪರ್ಸ್ನಲ್ ಜೀವನ ಅವ್ರವರು ಮೇಡಮ್. ನಾವು ಯಾರ ಬಗ್ಗೆನೂ ಯಾವತ್ತೂ ನಾನು ನಂಬೋದೇನು ಅಂದರೆ, ಗುರು ನಮ್ಮ ಜೀವನ ನಾವು ತಪ್ಪು ಮಾಡ್ತೀವೋ ಸರಿ ಮಾಡ್ತೀವೋ, ನಾವೇನು ಚಿಕ್ಕ ಮಕ್ಕಳೆಲ್ಲ UKG ಓದ್ಕೊಂಡು ನಾವು ಈಗೇನು ಬಂದಿಲ್ಲ.
ಹ್ಮ್ ಹ್ಮ್
ನಮ್ಮ ಇಷ್ಟ, ನಾವು ಏನು ಬೇಕಾದ್ರೂ ಮಾಡ್ತೀವಿ.
ಹ್ಮ್
ನಮ್ಮ ಪರ್ಸ್ನಲ್ ಜೀವನದ ಬಗ್ಗೆ ಯಾರೂ ಕಮೆಂಟ್ ಮಾಡಬಾರ್ದು. ಆಮೇಲೆ ನಾವು ಬೇರೆಯವ್ರ ಪರ್ಸ್ನಲ್ ಜೀವನದ ಬಗ್ಗೆ ಯಾರೂ ಕಮೆಂಟ್ ಮಾಡಬಾರ್ದು.
ಹ್ಮ್ ಹ್ಮ್
ಅದನ್ನು ಹೊರತುಪಡಿಸಿದ್ರೆ ನಾನು ಯಾವತ್ತಿದ್ರೂ ಅವ್ರ ಫ್ಯಾನು, ಹೆಮ್ಮೆಯಿಂದ ಹೇಳ್ಕೊತೀನಿ.
ಹ್ಮ್ ಓಕೆ, ನೀವು ಭವ್ಯ ಅವ್ರನ್ನ ಎಚ್ಚರಿಸ್ತೀರಾ ಆ್ಯಕ್ಚುಲಿ, ನೀವು ಆಟಕ್ಕೋಸ್ಕರ ನೀನು ಗೆಲ್ಲೋದಕ್ಕೋಸ್ಕರ ನೀನು ಸ್ವಲ್ಪ ಆಟದಲ್ಲಿ ಮೋಸ ಮಾಡ್ತಾ ಇದೀಯ, ಸ್ವಲ್ಪ ಅಲರ್ಟ್ ಆಗು ಅನ್ನೋ ಥರ ಅದು ಎಚ್ಚರಿಸಿದ್ರಿ. ಅದನ್ನು ಅವರು ಸೀರಿಯಸ್ ಆಗಿ ತಗೊಂಡಿದ್ದಿದ್ರೆ ಮೇ ಬಿ ಒಂದು ಸ್ವಲ್ಪ ಒಂದು ಹೆಜ್ಜೆ ಮುಂದಿರ್ತಿದ್ರು ಅಂತ ನಮಗೂ ಅನಿಸ್ತು. ಇದ್ರ ಬಗ್ಗೆ ಹೇಳೋದಾದ್ರೆ ನಿಮ್ಮ ಗಮನಕ್ಕೆ ಬಂದಿತ್ತು, ನೀವು ಅದನ್ನು ಅವ್ರನ್ನ ಎಚ್ಚರಿಸೋ ಪ್ರಯತ್ನ ಮಾಡಿದ್ರಿ ಜೈಲ್ ಹತ್ರ ಹೋಗ್ಬಿಟ್ಟು, ಆ ಕ್ಷಣದ ಬಗ್ಗೆ ಹೇಳೋದಾದ್ರೆ?
ಇಲ್ಲ ಮೇಡಮ್, ಅದಾದಮೇಲೆ ಅವಳು ಚೇಂಜ್ ಆದ್ಲು, ತುಂಬ ಹುಷಾರಾದ್ಲು.
ಹ್ಮ್ ಹ್ಮ್
ಅವಳ ಆಟನ ಕಂಪ್ಲೀಟಾಗಿ ಡಿಫ್ರೆಂಟಾಗಿ ಚೇಂಜ್ ಮಾಡ್ಕೊಂಡ್ಲು.
ಹ್ಮ್
ಆಮೇಲೆ ಪ್ರತಿಯೊಂದು ಆಟದಲ್ಲಿ ಗಮನಿಸಿ ಯೋಚನೆ ಮಾಡಿ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದೆಲ್ಲ ಅವಳು ಪ್ಲಸ್ ಆಗಿದ್ದಕ್ಕೆ ಅವಳು ಫಿನಾಲೆವರೆಗೂ ಬಂದಲೇ ಹೊರತು ಅದೇ ಥರ ಆಡಿದರೆ ಆಚೆ ಹೋಗ್ಬಿಟ್ರು ಅವಳು.
ಹ್ಮ್ ಓಕೆ, ನಿನ್ನೆ ಸುದೀಪ್ ಸರ್ ಜೊತೆ ಒಂದು ಡಿನ್ನರ್ ಪಾರ್ಟಿ ಕೂಡ ಇತ್ತು. ಬೆಳಗಿನ ಜಾವದವರೆಗೂ ಕೂಡ ಸೂಪರಾಗಿ ಜಾಲಿ ಮಾಡಿದಿರ ಅನ್ನೋ ಮ್ಯಾಟ್ರ್ ನಮಗೆ ಸಿಕ್ತು. ಹೇಗಿತ್ತು ಅವ್ರ ಜೊತೆ ಕಳೆದ ಟೈಮ್ ಹೇಗಿತ್ತು, ಮಾತಾಡಬಹುದಾ ಅಂತ ಹೇಳಿ?
Sudeep sir is a lovely person madam. ಆ ಥರ ಡೌನ್ ಟು ಅರ್ತ್ ಪರ್ಸನ್ ನಾನು ಲೈಫಲ್ಲೇ ನೋಡಿಲ್ಲ.
ಹ್ಮ್ ಹ್ಮ್
ಪಾಪ ನಮ್ಮ ಹುಡುಗರೆಲ್ಲ ಬಂದ್ಬಿಟ್ಟಿದ್ರು ಅಲ್ಲಿ, ಒಂದು 20-25 ಜನ ಬಂದಿದ್ದರು.
ಹ್ಮ್
ಪಾಪ ಅವ್ರ ಜೊತೆಲ್ಲ ನಿಂತ್ಕೊಂಡು ಎಷ್ಟೊತ್ತಾದರೂ ಸೆಲ್ಫಿ ಕೊಟ್ಟು, ಆಯಿತು ಬನ್ರೋ ಏನು ತಲೆ ಕೆಡಿಸ್ಕೊಂಬಿಡ್ರಿ ಅಂತ ಸೆಲ್ಫಿ ಕೊಟ್ಟು ಪಾಪ ಕಳಿಸಿದ್ದು ನಮಗೆ ಎಷ್ಟು ಹೆಮ್ಮೆ ಆಗುತ್ತೆ ಅಂದರೆ, ಅವ್ರ ಜೊತೆಲ್ಲ ಅಂಥವ್ರ ನೋಡಿ ನಾವು ಕಲಿಯೋದು.
ಹ್ಮ್ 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 ಹ್ಮ್
ಎಷ್ಟೇ ಯಾವ ಮಟ್ಟಕ್ಕೆ ಬೆಳೆದಿದ್ದಾರೆ, he's a pan India star.
ಹ್ಮ್
ಆದ್ರೂ ಬರೋ ಕೂತ್ಕೊಳ್ಳೋ ಅನ್ನೋದು ಇರುತ್ತಲ್ಲ, ಆ ಪ್ರೀತಿ ಬೇಕಲ್ಲ ಮೇಡಮ್ ಎಲ್ಲರಿಗೂ.
ಹ್ಮ್ ಏನೇನು ಮಾತಾಡಿದ್ರು ನೀನು ಏನಾದ್ರು ಹೇಳ್ಬಹುದಾ?
ಏನಿಲ್ಲ, he was like is very lovely ಅಷ್ಟೇ.
ಹಾಂ, ಓಕೆ.
ಅವರು ಅದನ್ನೇ ವೆರಿ ಜಾಲಿ ಜಾಲಿ.
ಹ್ಞೂ, ಮೇ ಬಿ ಬೆಳಿಗ್ಗೆ ತನಕ ನಗಾಡಿಸಿದ್ದೀರಾ?
ಏನಿಲ್ಲ ಸರು ಅದೇ ಮಾತಾಡ್ತಾಯಿದ್ರು, ಎಷ್ಟೋ ಕಲಿಯೋ ವಿಷಯಗಳಿತ್ತು, ಅದನ್ನು ಕಲ್ತ್ಕೊಂಡೆ.
ಹಾಂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.